ಚಿತ್ರರಂಗಕ್ಕೆ ಬರಬೇಕು ಅಂತ ಅನೇಕರು ಅಂದುಕೊಳ್ತಾರೆ, ಪಡಬಾರದ ಕಷ್ಟವನ್ನು ಪಡ್ತಾರೆ. ಆದ್ರೆ ಇವರಲ್ಲಿ ಬಹುತೇಕರಿಗೆ ಅವಕಾಶನೇ ಸಿಗಲ್ಲ. ಅವಕಾಶ ದೂರದ ಮಾತು, ಬಹುತೇಕರ ಕಡೆ ಇಲ್ಲಿ ಅನೇಕರು ತಿರುಗಿಯೂ ಕೂಡ ನೋಡಲ್ಲ. ಆದ್ರೆ ಇನ್ನು ಕೆಲವರಿಗೆ ಚಿತ್ರರಂಗ ರತ್ನ ಗಂಬಳಿಯನ್ನ ಹಾಸುತ್ತೆ. ಕೇವಲ ಚಿತ್ರರಂಗ ಮಾತ್ರ ಅಲ್ಲ, ಅನೇಕರ ಕಣ್ಣು ಇವರ ಮೇಲಿರುತ್ತೆ. ಇವರ ಹಾವಭಾವ, ನಡೆ ಎಲ್ಲವೂ ಕೂಡ ಕ್ಷಣಾರ್ಧದಲ್ಲಿ ವೈರಲ್ ಆಗುತ್ತೆ. ಇದಕ್ಕೆ ನಿವೇದಿತಾ ಗೌಡಾನೇ ಉದಾಹರಣೆ. ಆ ಕ್ಷಣದಲ್ಲಿ ಪ್ರೇಮದ ಅಮಲಲ್ಲಿ ತೇಲ್ತಾ ಇದ್ದ chandan shetty ಸುಮ್ಮನಿರಲಾರದೆ ಮೈಸೂರಿನ ಯುವ ದಸರಾದಲ್ಲಿ ಪ್ರಪೋಸ್ ಮಾಡಿಬಿಟ್ಟಿದ್ರು. ಈ ಮೂಲಕ ಕರುನಾಡಿನಲ್ಲೇ ಪ್ರಸಿದ್ಧರು ಆದ್ರು. ಇಬ್ಬರು ಮದುವೆ ಕೂಡ ಆದ್ರು. ಆದ್ರೆ ಅದೇನಾಯ್ತು, chandan shetty ಗೆ ನಿವೇದಿತಾ ಡಿವೋರ್ಸ್ ಕೊಟ್ಟೆ ಬಿಟ್ರು. chandan shetty ಗೆ ಯಾವಾಗ ಡಿವೋರ್ಸ್ ಕೊಟ್ರು, ನಿವೇದಿತಾಗೆ ದೊಡ್ಡ ಸ್ವತಂತ್ರವೇ ಸಿಕ್ಕಿದ ಹಾಗೆ ಆಗಿದೆ. ಆ ಸ್ವತಂತ್ರ ಹೇಗಾಗಿದೆ ಅಂದ್ರೆ, ನಿವೇದಿತಾ ತಮ್ಗಿಷ್ಟ ಬಂದಂತೆ ಬಟ್ಟೆಗಳನ್ನ ಹಾಕ್ತಿದ್ದಾರೆ. ಅವರ ಬದಲಾದ ಜೀವನ ಶೈಲಿ, ಅವರ ಬಟ್ಟೆ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ದಿನದಿಂದ ದಿನಕ್ಕೆ ಅವರು ಹಾಕೋ ಬಟ್ಟೆ ಕಡಿಮೆ ಆಗ್ತಿದೆ. ಒಂದಾದ ಮೇಲೊಂದು ವಿಡಿಯೋಗಳನ್ನ ಹಂಚಿಕೊಂಡು ಸೋಷಿಯಲ್ ಮೀಡಿಯಾ ಪ್ರಪಂಚದಲ್ಲಿ ಟ್ರೆಂಡಿಂಗ್ನಲ್ಲಿದ್ದಾರೆ. niveditha gowda ಈಗ ತುಂಡು ಉಡುಗೆಯಲ್ಲಿ ಕಾಣಿಸಿಕೊಳ್ಳೋ ಮೂಲಕ ಯುವಕರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಅದರಲ್ಲೂ 2 ಪೀಸ್ ಬಟ್ಟೆ ಹಾಕಿರೋ ವಿಡಿಯೋ ಇನ್ಸ್ಟಾಗ್ರಾಮ್ಗೆ ಬೆಂಕಿ ಹಚ್ಚಿದೆ. ಲಕ್ಷ ಲಕ್ಷ ಜನರು ಈ ವಿಡಿಯೋ ವೀಕ್ಷಿಸಿ ನಿವೇದಿತಾ ಗೌಡರನ್ನ ಫೇಮಸ್ ಮಾಡ್ತಿದ್ದಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಬಿಟ್ಟು ಇರ್ತಾ ಇರಲಿಲ್ಲ, ಪ್ರತಿದಿನವೂ ಆಕ್ಟಿವ್ ಆಗಿದ್ದಾರೆ. ತಮ್ಮ ಪ್ರವಾಸದ ಫೋಟೋ, ವಿಡಿಯೋಗಳನ್ನ ಶೇರ್ ಮಾಡುತ್ತಲೇ ಇದ್ದಾರೆ. ಬೊಂಬೆಯಂತೆ ಇದ್ದ ನಿವೇದಿತಾ ಗ್ಲಾಮರ್ ಡಾಲ್ ಆಗಿ ಗುರುತಿಸ್ಕೊಳ್ತಿದ್ದಾರೆ. ಗ್ಲಾಮರಸ್ ಡ್ರೆಸ್ಗಳನ್ನ ತೊಟ್ಟು ನೆಟ್ಟಿಗರ ನಿದ್ದೆಗೆಡಿಸ್ತಿದ್ದಾರೆ. ಥೈಲ್ಯಾಂಡ್ ಪ್ರವಾಸದಲ್ಲಿರೋ ನಿವೇದಿತಾ ತಮ್ಮ ಅಭಿಮಾನಿಗಳಿಗೆ ಬೋಲ್ಡ್ ಡ್ರೆಸ್ನಲ್ಲಿರುವ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಈಗ ಶೇರ್ ಮಾಡಿಕೊಂಡಿರುವ ಫೋಟೋಗಳಲ್ಲಿ Niveditha Gowda ಟ್ರಾನ್ಸ್ಪರೆಂಟ್ ನೆಟ್ಟೆಡ್ ಡ್ರೆಸ್ನಲ್ಲಿ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ಅದಕ್ಕೆ ಸನ್ ಕಿಸ್ ಎಂಬ ಶೀರ್ಷಿಕೆಯನ್ನ ಕೊಟ್ಟಿದ್ದಾರೆ. ಹಾಗಂತ ಕೇವಲ ಫೋಟೋ ಅಷ್ಟೇ ಅಲ್ಲ, ಸೂರ್ಯನ ಕಿರಣಗಳು ಸೋಕುವಂತೆ ಕ್ಯಾಮೆರಾ ಪೋಸ್ ಕೊಟ್ಟಿದ್ದು ಅನೇಕರ ನಿದ್ದೆಗೆಡಿಸ್ಬಿಟ್ಟಿದೆ. ಮತ್ತೊಂದ್ ಕಡೆ ಈ ವಿಡಿಯೋ ಅನೇಕರ ಕಣ್ಣನ್ನ ಕೆಂಪಾಗಿಸಿದೆ. ಎಂದಿನಂತೆ nivedita gowda ಅವರ ಅವತಾರಕ್ಕೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಒಬ್ರು ಗೌಡ್ರೆ ಏನಿದು ನಿಮ್ಮ ಅವತಾರ ಅಂತ ಕೇಳಿದ್ರೆ, ಮತ್ತೊಬ್ರು ಈ ಸೆಲೆಬ್ರಿಟಿ ಎನಿಸಿಕೊಂಡವರೆಲ್ಲ ಒಂದಷ್ಟು ಫಾಲೋವರ್ಸ್ಗಳನ್ನ ಇಟ್ಕೊಂಡು ಒಂದೇ ರಾತ್ರಿಯಲ್ಲಿ ಹಣ ಸಂಪಾದಿಸುವ ದುರಾಸೆಯಲ್ಲಿ ಜನರಿಗೆ ಏನ್ ಸಂದೇಶವನ್ನ ಕೊಡ್ತಿದ್ದಾರೆ, ಈ ರೀತಿಯ ಪ್ರಶ್ನೆಯನ್ನು ಕೇಳಿದ್ದಾರೆ. ಆದರೆ ವಿಚ್ಛೇದನ ಆದ ಬಳಿಕ nivedita gowda ಜೀವನವನ್ನ ಇನ್ನಷ್ಟು ಸುಂದರಗೊಳಿಸುವತ್ತ ಗಮನ ಹರಿಸ್ತಿದ್ದಾರೆ. ಕಹಿ ಘಟನೆಗಳನ್ನ ಮರೆತು ಲೈಫ್ ಅನ್ನ ಪಾಸಿಟಿವ್ ಕಡೆಗೆ ತೆಗೆದುಕೊಂಡು ಹೋಗುವತ್ತ ಗಮನ ಹರಿಸ್ತಿದ್ದಾರೆ. ತಮಗೆ ಬೇಕಾದ ಹಾಗೆ ಜೀವನವನ್ನ ನಡೆಸ್ತಾ ಖುಷಿಯಾಗಿದ್ದಾರೆ.
ಮತ್ತೊಂದು ಕಡೆ chandan shetty ಕೂಡ ಡಿವೋರ್ಸ್ ಬಳಿಕ ತಮ್ಮ ಸಂಗೀತದಲ್ಲೇ ಬ್ಯುಸಿಯಾಗಿದ್ದಾರೆ. ಕನ್ನಡದ ರ್ಯಾಪ್ ಸಾಂಗ್ಗಳ ಮೂಲಕ ಜನಮನ್ನಣೆಯನ್ನ ಗಳಿಸಿರುವ ಚಂದನ್ ಇತ್ತೀಚೆಗಷ್ಟೇ cotton candy video song release ಮಾಡಿದ್ರು. ಚಂದನ್ ಸುಷ್ಮಿತಾ ಗೋಪಿನಾಥ್ ಜೊತೆ Cotton candy ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದು ಇದು ಭಾರಿ ವೈರಲ್ ಆಗ್ತಾ ಇದೆ. ಅಲ್ಲದೆ ಬಾರ್, ಪಬ್ ಸೇರಿದಂತೆ ಅನೇಕ ಡಿಜೆ ಪಾರ್ಟಿ ಕಾರ್ಯಕ್ರಮಗಳಲ್ಲೂ ಕೂಡ ಇದ್ರದ್ದೇ ಸದ್ದು ಜೋರಾಗಿದೆ. ಈ ನಡುವೆ ಈ ಹಾಡಿನ ತುಣುಕನ್ನ ಕದ್ದಿದ್ದಾರೆ. ಈ ಬಗ್ಗೆ ರ್ಯಾಪರ್ ಯುವರಾಜ್ ಮಾತನಾಡಿದ್ದು ಕಾನೂನು ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಾನು 6 ವರ್ಷದ ಹಿಂದೆ ರಚಿಸಿದ್ದ ವೈಬುಲ್ ಪಾರ್ಟಿ ಹಾಡಿನ ಮೊದಲ ಪಲ್ಲವಿ ಹಾಗೂ ಎರಡನೇ ಚರಣ ನಕಲು ಮಾಡಿ ಚಂದನ್ ಹಾಡಿನಲ್ಲಿ ಬಳಸಿಕೊಂಡಿದ್ದಾರೆ. ಆ ಹಾಡನ್ನ ನಾನು ಬಹಳ ಕಷ್ಟಪಟ್ಟು ಮಾಡಿದ್ದೆ. ಆಗಲೇ ಹಣ ಕೂಡಿಟ್ಟು 17 ಲಕ್ಷ ರೂಪಾಯಿ ಖರ್ಚು ಮಾಡಿ ಹಾಡು ಮಾಡಿದ್ದೆ. Cotton candy ಹಾಡಿನಲ್ಲಿ ನನ್ನ ಟ್ಯೂನ್ ಮಾತ್ರ ಅಲ್ಲದೆ ಇನ್ನೊಬ್ಬರ ಬಿಜಿಎಂ ಅನ್ನು ಸಹ ಕದ್ದಿದ್ದಾರೆ. chandan shetty ಈಗಾಗಲೇ ಬೆಳೆದಿದ್ದಾರೆ, ಆದ್ರೆ ಅವರು ಇನ್ನೊಬ್ಬರನ್ನ ಬೆಳೆಯಲು ಬಿಡಬೇಕು. chandan shetty ನನಗೆ ಮೊದಲಿನಿಂದಲೂ ಪರಿಚಯ. ಟ್ಯೂನ್ ಬೇಕು ಅಂತ ಕೇಳಿದ್ರೆ ನಾನೇ ಕೊಟ್ಬಿಡ್ತಿದ್ದೆ. Chandan ಶೆಟ್ಟಿಯೇ ಈ ಬಗ್ಗೆ ಮಾತನಾಡ್ತಾರೆ ಅಂತ ಕಾದಿದ್ದೆ. ಆದ್ರೆ ಅವರು ಈ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನನ್ನ ಬಳಿಯೂ ಅವರು ಈ ಬಗ್ಗೆ ಕೇಳಿಲ್ಲ. chandan shetty ವಿರುದ್ಧ ನಾವು ಕಾನೂನು ಮೊರೆ ಹೋಗ್ತೇವೆ ಅಂತ ಯುವರಾಜ್ ಎಚ್ಚರಿಸಿದ್ದಾರೆ. ಆದ್ರೆ ಯುವರಾಜ್ ಆರೋಪಗಳಿಂದ chandan shetty ಕೌಂಟರ್ ಕೊಟ್ಟಿದ್ದಾರೆ. ನಾನು ಯಾವುದೇ ಹಾಡಿನ ಸಾಲನ್ನ ಕದ್ದಿಲ್ಲ, ಅಂತಹ ಪರಿಸ್ಥಿತಿ ನನಗೆ ಬಂದಿಲ್ಲ. ಕಾನೂನು ಹೋರಾಟಕ್ಕೂ ನಾನು ಸಿದ್ಧನಿದ್ದೇನೆ. ನಾನು ತುಂಬಾ ಕಷ್ಟಪಟ್ಟು ಹಾಡು ಮಾಡಿದ್ದೇನೆ ಅಂತ ತಿಳಿಸಿದ್ದಾರೆ. ಮನುಷ್ಯರ ಜೀವನದಲ್ಲಿ ಒಂದು ಕಳೆದುಕೊಂಡ್ರೆ ಮತ್ತೊಂದು ಬಾಗಿಲು ತೆರೆಯುತ್ತೆ ಎನ್ನುವ ಮಾತಿದೆ. ಅದರಂತೆ ಇದೀಗ chandan shetty ಅವರು ಹೊಸ ವಿಡಿಯೋ ಸಾಂಗ್ Cotton candy ಮೂಲಕ ಹೊಸ ಸಾಧನೆಯತ್ತ ಹೆಜ್ಜೆ ಇರಿಸಿದ್ದಾರೆ. ಈಗಾಗಲೇ chandan shetty ಹಲವು ಹಿಟ್ ಹಾಡುಗಳನ್ನ ನೀಡಿದ್ದಾರೆ. ಇದೀಗ ಸುಷ್ಮಿತಾ ಗೋಪಿನಾಥ್ ಜೊತೆ Cotton candy ವಿಡಿಯೋದಲ್ಲಿ ಕಾಣಿಸಿಕೊಂಡಿದ್ದು ಇದು ಭಾರಿ ವೈರಲ್ ಆಗ್ತಾ ಇದೆ. ಈ ಹಿಂದೆ chandan shetty ಮೂರೇ ಮೂರು ಪೆಗ್ಗಿಗೆ ತಲೆ ಗಿರಗಿರ ಎಂದಿದೆ ಎನ್ನುವ 3 ಪೆಗ್ ಹಾಡು, ಟಕೀಲಾ, ಪಕ್ಕಾ ಚಾಕ್ಲೇಟ್ ಗರ್ಲ್ ಈ ಹಾಡುಗಳು ಇಂದಿಗೂ ಫೇಮಸ್ ಆಗಿವೆ. ಈ ಹಾಡುಗಳನ್ನ ಹೆಚ್ಚಾಗಿ ಈಗಲೂ ಪಬ್, ರೆಸಾರ್ಟ್, ಡಿಜೆ ಪಾರ್ಟಿ ವೇಳೆ ಹಾಕ್ತಾರೆ. ಅಲ್ಲದೆ ಚಿಕ್ಕ ಮಕ್ಕಳಿಂದ ಹಿಡಿದು ಯುವ ಜನರ ಬಾಯಲ್ಲೂ ಈ ಹಾಡುಗಳದ್ದೇ ಸದ್ದು. ಅಷ್ಟರ ಮಟ್ಟಿಗೆ ಈ ಹಾಡುಗಳು ಫೇಮಸ್ ಆಗಿವೆ. ಇದೀಗ Cotton candy ಹಾಡಿನ ವಿಡಿಯೋ ಜೋರಾಗಿ ಸದ್ದು ಮಾಡ್ತಾ ಇದೆ. ಡಿವೋರ್ಸ್ ಬಳಿಕ niveditha gowda ಒಂದ್ ಕಡೆ ತಮಗಿಷ್ಟ ಬಂದಂತೆ ಲೈಫ್ನ ಎಂಜಾಯ್ ಮಾಡ್ತಾ ಇದ್ರೆ, ಕೆಲ ಅಡೆತಡೆಗಳ ಮಧ್ಯೆಯೂ chandan shetty ಹೊಸ ಹಾಡಿನ ಮೂಲಕ ಮಿಂಚುತ್ತಿದ್ದಾರೆ.